ಮಾಲೂರು ತಾಲೂಕು ಚಿಕ್ಕ ತಿರುಪತಿ ವ್ಯಾಪ್ತಿಗೆ ಬರುವ ಕಲ್ಕೆರೆ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲ್ಕೆರೆ ಮಾರಿಕಾಂಬ ಯುವಕರ ಸಂಘದ ವತಿಯಿಂದ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿಯ ಪಿಡಿಒ ಹರೀಂದ್ರ ಗೋಪಾಲ್ ಸಹಯೋಗದೊಂದಿಗೆ ನಲವತ್ತು ವಿದ್ಯಾರ್ಥಿಗಳಿಗೆ ಜೆರ್ಸಿ, ಸಮವಸ್ತ್ರ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಎರಡು ಜೊತೆ ಶೂ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮೆಂಬರ್ ಪ್ರೇಮ್ ಕುಮಾರ್, ಮಸ್ತಾನ್, ನಾರಾಯಣಸ್ವಾಮಿ, ಸುಬ್ರಹ್ಮಣ್ಯ, ಗೋವಿಂದರಾಜು, ಸತೀಶ್, ರಾಮಮೂರ್ತಿ, ಎಚ್ಎಂ ನಂಜುಂಡರೆಡ್ಡಿ, ಸಹ ಶಿಕ್ಷಕರು ಚಂದ್ರಕಲಾ, ಮೆಂಬರ್ ರಘು ಹಾಜರಿದ್ದರು. ಯಶೋಧಾ ಟಿ, ಮಾಲೂರು.